ಚಾಂದನಿ, ಐದು ಲೀಟ್ರ್ ಹಾಲು ಕೊಡ್ಬೇಕು ನೋಡಿ ಇವತ್ತ. ಐದು ಲೀಟ್ರ್ ನೀರು ಹಾಕಿ ಹತ್ತು ಲೀಟ್ರ್ ಮಾಡ್ತೇನೆ. ಹಾ, ಚಲೋ ತಮಗೆ ಹುಲ್ ತಿನ್ನ ತಾಲೆ.
ಹಿಂಡ್ಲೆ ಹಿಂಡ್ಲೆ.
ಹಾಲು ಭಾಳ ಪ್ಯೂರ್ ಬರಾಕತೈತ್ ನೋಡ್ಲೆ ಇವತ್ತ.
ಇವತ್ತು ಮುಸ್ರೆ ಹಾಕಿಲ್ಲ ಇದಕ್ಕ?
ಹಾ, ಹಾಕೇನಪ್ಪ. ಹಾ.
ಮೇವ?
ಹಾ, ಹಾಕೇನಿ. ಹಾ, ತಗೋಲೆ ಇದು ಹಾಕದ್ರಾಗ ಕ್ಯಾನ್ ಒಳಗ. ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ನಾವು ಕೊಟ್ಟಿದ್ದ ಹಾಲು ಕುಡ್ದವ್ರು ಉಳಿತಾರ.
ಲೇ ದೋಸ್ತ, ವಾರಕ್ಕೆ ಎಂಟ್ನೂರು ತಗೋತಿ, ತಿಂಗಳಿಗೆ ಸಾವಿರ ರೂಪಾಯಿ ತಗೋತಿ, ಇಲ್ಲಿ ಹೆಂಗ್ ಲಾಭ ಆಕೈತ್ಲಿ ನಿನಗ?
ಲೇ ಬಾಡ್ಯಾನಿಕೆ, ಒಂದ್ ವಾರ ಪ್ಯೂರ್ ಹಾಲು ಕೊಡ್ತೇನೆ, ಉಳ್ಕಿದ್ ದಿನ ಐತಲ್ಲ ನೀರ್ ಮಿಕ್ಸ್ ಮಾಡಿ ಕೊಟ್ಟು ಬಿಡ್ತೇನೆ.
ಹಾಲು ನೀರು ಒಂದು ಗೊತ್ತಾಗಲ್ತಪ್ಪ ನನಗಿದ.
ಲೇ ಬಾಡ್ಯಾನಿಕೆ, ಮುಚ್ಕೊಂಡು ಹೋಗ್ಲೇ, ಗೊತ್ತೈತಿ. ನಿಮ್ ಕಾಕಾನು ನೀರ್ ಮಿಕ್ಸ್ ಮಾಡಿದ್ ನಾ ನೋಡಿಲ್ಲ ಅಂತ ಮಾಡ್ಯೇನ? ಹೋಗ, ಸ್ವಲ್ಪ ಅದ ಕದಾ ಮುಂದ್ ಮಾಡ್ಕೊಂಡು ಹೋಗ್ಲೇ, ನಾ ಹಾಲು ಕೊಟ್ಟು ಬರ್ತೇನೆ.
ಆಯ್ತು ತಗೋ, ಬರ್ತೇನೆ ನಾ ಅಲ್ಲಿ.
ರೀ ಅಕ್ಕಾರ, ಅಕ್ಕಾರ.
ಬರ್ತೇನ್ ತಡೀರಿ.
ಹಾಲು ತಗೋರಿ.
ಏನ್ರಿ ಅಣ್ಣ, ಎಷ್ಟ್ ತಡ ಮಾಡ್ರಿ ಅಲ್ಲ?
ಹಾಲು ಹಿಂಡ್ಕೊಂಡ್ ಬರ್ಬೇಕಲ್ರಿ ಅಕ್ಕಾರ, ಮತ್ತ ಲೇಟ್
ಏನ್ರಿ ಬರ್ತಾ ಬರ್ತಾ ಹಾಲ್ ತೆಳು ಕೊಡತ್ತೀರಲ್ ನೀವ?
ಏನ್ ಮಾತಾಡಕತ್ತೀರಿ ಅಕ್ಕಾರ ನೀವು? ಇದಕ್ಕಿಂತ ಪ್ಯೂರ್ ಹಾಲು ಎಲ್ಲಾರ ಸಿಗ್ತೈತೇನ್ರಿ ನಿಮ್ಗ? ಹುಡುಕ್ಯಾಡಿದ್ರು ಸಿಗುದಿಲ್ಲಪ್ಪ. ಏನ್ ಮಾತಾಡಕತ್ತೀರಿ?
ಏನ್ ನಿಮ್ಗ ಗೊತ್ತು ಬಿಡ್ರಿ ಅದು.
ಏ ಚಾಗಿ ಆತಿಲ್ರಿ ಅಕ್ಕಾರ.
ಎಲ್ಲಿ ಚಾ ಕೊಡೋದ, ಇವಾಗ ಹಾಲ್ ಕೊಟ್ಟಿದ್ರಿ, ಏನ್ ಕುಡಿಬೇಕ.
ಸ್ವಲ್ಪ ಅಣ್ಣಾರಿಗೆ ಕರೀತೀರೇನ? ಒಂದ್ ವಾರ ಆತ್, ರೊಕ್ಕ ಕೊಡ್ತಾರೇನ್ ಕೇಳ್ರಿ ಅವ್ರ.
ರೀ ರೀ,
ಏನಾತ, ಯಾಕೆ ಬದ್ರಾಕತ್ತಿ?
ಇನ್ನ ಹಾಲಿನ ರೊಕ್ಕ ಕೊಟ್ಲಂತ ಅಲ್ರಿ, ಕರಾತಾರ ನೋಡ್ರಿ ಅಲ್ಲಿ.
ಹಾಲಿನ ರೊಕ್ಕ?
ಹ್ಞೂ ರೀ ಅಣ್ಣ, ಹಾಲಿನ ರೊಕ್ಕ ಕೊಡ್ತೀರೇನ್ ನೋಡ್ರಿ. ಒಂದ್ ವಾರ ಆಗಿದ್ದೇನ್ ಮರ್ತ ಬಿಟ್ಟಿರಿ ನೀವು?
ಎಷ್ಟ್ ಜಲ್ದಿ ಒಂದ್ ವಾರ ದೋಪ ತಮ್ಮ?
ಹ್ಞೂ ರೀ, ಮತ್ತ ಹಾ ಅಂದ್ರ ಒಂದ್ ವಾರ ಬರಾಕತ್ತೈತಿ. ನಿಮಗ್ ಗೊತ್ತಾಗೋದಿಲ್ಲ ಅದ, ನಮಗ್ ಗೊತ್ತಾಕೈತಿ.
ಆ ಇರ್ಲಿ ತಗೋ, ಎಷ್ಟ್ ಮಾತಾಡ್ತಿ ತಗೋಪ, ರೊಕ್ಕ ತಗೋ.
ಮತ್ತೇನ್ರಿ ನೀವು?
ಅಲ್ಲೋ ತಮ್ಮ, ಅಂದಂಗ ಪಾಪು ಹಾಲ ಕುಡಿಯಾಕತ್ತಿಲ್ಲ.
ಏ, ಇದೆಂತದ್ರಿ, ಪಾಪು ಹಾಲು ಕುಡಿಯಾಕತ್ತಿಲ್ಲ ಅಂದ್ರ ನಮಗೆ ಎದಕ್ ಹೇಳಾಕತ್ತೀರಿ ನೀವು? ನಿಮ್ಮ ಮನಿಯವ್ರಿಗೆ ಹೇಳ್ರಿ ಅದ, ನಿಮ್ಮ ಹೆಂಡತಿಗೆ ಹೇಳ್ರಿ, ನನಗೆ ಎದಕ್ ಹೇಳಾಕತ್ತೀರಿ ನೀವು?
ಏನ್ ಮಾತಾಡಕತ್ತಿ ನೀವು? ಹುಚ್ಚ ಗಿಚ್ಚ ಅದೇನು? ನಾ ಆ ಹಾಲಿನ ಬಗ್ಗೆ ಮಾತಾಡತ್ತಿಲ್ಲ, ನಿನ್ನ ಹಾಲಿನ ಬಗ್ಗೆ ಮಾತಾಡಕತ್ತೀನಿ ನಾನೇ.